ರೇಣುಕಾಸ್ವಾಮಿ ಕೊಲೆ ಕೇಸ್ಗೆ ಮತ್ತೊಂದು ಟ್ವಿಸ್ಟ್ ಸಿಕ್ಕಿದೆ. ಕೊಲೆ ದಿನ ದರ್ಶನ್ ಧರಿಸಿದ ಬಟ್ಟೆ ಸಿಕ್ಕಿದ್ದು ಎಲ್ಲಿ ಗೊತ್ತಾ? ಪೊಲೀಸರು ದರ್ಶನ್ ಬಟ್ಟೆಯನ್ನ ಸೀಸ್ ಮಾಡಿದ್ ಎಲ್ಲಿ? ದರ್ಶನ್ ಬಟ್ಟೆ ಆಕ್ಚುಲಿ ನಾವು ಮೊನ್ನೆ ಎಲ್ಲ ನೋಡ್ತಾ ಇದ್ದಿದ್ದು ದರ್ಶನ್ ಮನೆಯಲ್ಲಿ ಮಹಜರು ಮಾಡುವಂತ ಸಂದರ್ಭದಲ್ಲಿ ದರ್ಶನ್ ಮನೆಯಲ್ಲೇ ಆತನ ಬಟ್ಟೆ ಕೂಡ ಸಿಕ್ಕಿದೆ ಅಂತ ಹೇಳಲಾಗ್ತದೆ. ಅಂದ್ರೆ ಆ ಎಂಟನೇ ತಾರೀಕು ಕೊಲೆ ಆಯ್ತಲ್ಲ, ಅವತ್ತು ಧರಿಸಿದ್ದಂತ ಬಟ್ಟೆ ಮತ್ತೆ ಶೂ ಅನ್ನ ದರ್ಶನ್ ಮನೆಯಲ್ಲೇ ವಶಪಡಿಸ್ಕೊಂಡ್ರು ಅಂತ ಹೇಳಲಾಗ್ತಾ ಇತ್ತು. ಅದಲ್ಲ, ದರ್ಶನ್ ಮನೆಯಲ್ಲ ಬಟ್ಟೆನ ವಶಪಡಿಸ್ಕೊಂಡಿರುವಂತದ್ದು. ಪತ್ನಿ ವಿಜಯಲಕ್ಷ್ಮಿ ಫ್ಲಾಟ್ ನಲ್ಲಿ ದರ್ಶನ್ ಬಟ್ಟೆಗಳನ್ನ ಆ, ವಶಪಡಿಸಿಕೊಳ್ಳಲಾಗಿದೆ. ಪತ್ನಿ ವಿಜಯಲಕ್ಷ್ಮಿ ಮನೆಯಲ್ಲಿ ದರ್ಶನ್ ಬಟ್ಟೆಯನ್ನ ಸೀಸ್ ಮಾಡಲಾಗಿದೆ. ಕೃತ್ಯ ನಡೆದ ಬಳಿಕ ಮನೆಯಲ್ಲಿ ಬಟ್ಟೆಯನ್ನ ಬಿಚ್ಚಿಟ್ಟಿದ್ದ ದರ್ಶನ್, ತದನಂತರ ಆ ದರ್ಶನ್ ಬಟ್ಟೆಯನ್ನ ವಿಜಯಲಕ್ಷ್ಮಿ ಮನೆಗೆ ಶಿಫ್ಟ್ ಮಾಡಲಾಗಿತ್ತು. ಯಾರು ಶಿಫ್ಟ್ ಮಾಡಿದ್ದು? ದರ್ಶನ್ ಅಲ್ಲ, ಕಾಸ್ಟ್ಯೂಮ್ ಡಿಸೈನರ್ ಶಿಫ್ಟ್ ಮಾಡಿದ್ರಂತೆ ವಿಜಯಲಕ್ಷ್ಮಿ ಅವರ ನಿವಾಸಕ್ಕೆ. ವಿಜಯಲಕ್ಷ್ಮಿ ಮನೆಯಲ್ಲಿ ಬಟ್ಟೆಯನ್ನ ನಂತರ ಸೀಸ್ ಮಾಡಲಾಯಿತು. ಅದನ್ನ ಒಗೆಯಲಾಗಿತ್ತ ಅಥವಾ ಹಾಗೆ ಇಡ್ಲಾಗಿತ್ತ ಬಟ್ಟೆಯನ್ನ, ಅದು ಕೂಡ ಗೊತ್ತಾಗಬೇಕು. ಯಾಕೆ ಬಟ್ಟೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಸಾಕ್ಷ್ಯಗಳಿಗೆ, ಅದು ಕೂಡ ಒಂದು ಪ್ರಮುಖವಾಗಿ ಪರಿಗಣಿಸಲಾಗುತ್ತೆ. ಅಂದ್ರೆ ರಕ್ತ ಬರುವ ರೀತಿಯಲ್ಲಿ ಮಾರಣಾಂತಿಕವಾಗಿ ಹಲ್ಲೆಯನ್ನ ಮಾಡಲಾಗಿದೆ ಅಲ್ವಾ? ಸಂದರ್ಭದಲ್ಲಿ ದರ್ಶನ್ ಕೂಡ ಹಲ್ಲೆ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ ಅಲ್ವಾ? ಆ ರಕ್ತದ ಕಲೆಗಳು ಏನಾದ್ರೂ ಆ ಡ್ರೆಸ್ನಲ್ಲಿ ಇರಬಹುದು ಅನ್ನುವಂಥ ಕಾರಣ ಕೂಡ ಪ್ರಮುಖವಾಗಿರುತ್ತೆ. ರಕ್ತದ ಕಲೆಗಳು ಏನಾದ್ರೂ ಪತ್ತೆ ಆಗ್ಬಿಟ್ರೆ, ನಾವು ನಿನ್ನೆಲ್ಲ ತೋರಿಸ್ತಾ ಇದ್ವಿ ಲುಮಿನಾಲ್ ಟೆಸ್ಟ್ ಅಂತ ಒಂದು ಲುಮಿನಾಲ್ ಟೆಸ್ಟ್ ಅನ್ನ ಮಾಡಿದಂಥ ಸಂದರ್ಭದಲ್ಲಿ ಅದೆಲ್ಲವೂ ಕೂಡ ಗೊತ್ತಾಗ್ಬಿಡುತ್ತಂತೆ. ಸೊ ಆ ಕಾರಣಕ್ಕೆ ಬಟ್ಟೆನೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಇದ್ರ ಬಗ್ಗೆ ಮತ್ತಷ್ಟು ಅಪ್ಡೇಟ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಗಂಗಾಧರ್, ನಮ್ಮ ಜೊತೆ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಗಂಗಾಧರ್, ನೋಡ್ತಾ ಇದ್ವಿ ನಾವೆಲ್ಲರೂ ಕೂಡ ಅನ್ಕೊಂಡಿದ್ದು ದರ್ಶನ್ ಮನೆಯ ಮಹಜರು ಪ್ರಕ್ರಿಯೆ ಸಂದರ್ಭದಲ್ಲೇ ಬಟ್ಟೆ ಸಿಕ್ಕಿದ್ದು, ಶೂ ಕೂಡ ಸಿಕ್ಕಿದ್ದು ಅಂತ ಅನ್ಕೊಳ್ತಾ ಇದ್ವಿ. ಆದ್ರೆ ವಿಜಯಲಕ್ಷ್ಮಿ ಅವರ ನಿವಾಸದಲ್ಲಿ ಸಿಕ್ಕಿದ್ದಂತೆ. ಇದ್ರ ಬಗ್ಗೆ ಏನ್ ಅಪ್ಡೇಟ್ ಸಿಗ್ತಾ ಇದೆ, ಯಾವಾಗ ವಶಪಡಿಸ್ಕೊಂಡಿದ್ದು?
ಪೃಥ್ವಿರಾಜ್, ಪ್ರಮುಖವಾಗಿ ಅವತ್ತು ದರ್ಶನನ್ನ ಈ ಪ್ರಕರಣದಲ್ಲಿ ಬಂಧನ ಆದಂತ ಬಳಿಕ ಅವತ್ತು ಏನು ಇವರು ಮೃತದೇಹವನ್ನ ಬಿಸಾಡಿ ಬಟ್ಟೆಗಳನ್ನ ಬದಲಾಯಿಸಿದ್ರು. ಆ ಬಟ್ಟೆಯನ್ನ ಕೂಡ ಒಂದು ರಕ್ತಸಿದ್ಧ ಬಟ್ಟೆಯನ್ನ ಒಂದ್ ಕಡೆ ಇಟ್ಟಿದ್ರು ಶೆಡ್ ಬಳಿ. ಆ ಬಟ್ಟೆಗಳನ್ನ ಜಪ್ತಿ ಮಾಡಿದಂತ ಬಳಿಕ ಆರೋಪಿಗಳ ಒಂದು ಬಟ್ಟೆಗಳನ್ನ ಕೂಡ ಸ್ಥಳ ಮಹಜರು ಮಾಡುವಂತ ಸಂದರ್ಭದಲ್ಲಿ ಅಥವಾ ಎವಿಡೆನ್ಸ್ಗೆ ಅವೆಲ್ಲ ಕಲೆಕ್ಟ್ ಮಾಡಲಾಯ್ತು. ಆದ್ರೆ ದರ್ಶನ್ ಬಟ್ಟೆ ಇಲ್ಲಿ ಅಂತ ಕೇಳಿದಂತ ಸಂದರ್ಭದಲ್ಲಿ ನಾನು ಮನೆಯಲ್ಲಿ ಬಿಚ್ಚಿಟ್ಟಿದ್ದೀನಿ ಅಂತ ದರ್ಶನ್ ಹೇಳಿದ್ರು. ಬಿಚ್ಚಿಟ್ಟು ನಾನು ಮೈಸೂರಿಗೆ ಹೋದೆ ಅಂತೇಳಿ ದರ್ಶನ್ ಹೇಳಿದಂತಹ ಸಂದರ್ಭದಲ್ಲಿ ಪೊಲೀಸರು ಕೂಡ ಮನೆಯಲ್ಲಿ ಹುಡುಕಾಟವನ್ನ ನಡೆಸಿದ್ದಾರೆ. ಮಹಜರು ಪ್ರಕ್ರಿಯೆ ಕರ್ಕೊಂಡು ಮಹಜರು ಮಾಡಿದಾಗ ಬಟ್ಟೆಗಳು ಯಾವುದೇ ಅವತ್ತು ಹಾಕಿದಂತ ಬಟ್ಟೆಗಳು ಇರ್ಲಿಲ್ಲ. ಅದರಲ್ಲಿ ಕೆಲವೊಂದಷ್ಟು ಆ ಬಟ್ಟೆಗಳು ಸಿಕ್ಕದಂತ ಹಿನ್ನೆಲೆಯಲ್ಲಿ ಮತ್ತೆ ವಿಚಾರಣೆ ಮಾಡಿದ್ರೆ ಅದ್ರ ಬಗ್ಗೆ ಗೊತ್ತಿಲ್ಲ ಅಂತ ಹೇಳಿರುವಂತದ್ದು. ಆದ್ರೆ ಎಲ್ಲೋ ಒಂದ್ ಕಡೆ ಪೊಲೀಸರಿಗೆ ಅನುಮಾನ ಬರುತ್ತೆ. ಯಾಕಂದ್ರೆ ಪ್ರತಿನಿತ್ಯ ಅಂದ್ರೆ ಅವರ ಹಾಕುವಂತ ಬಟ್ಟೆಗಳು ಎಲ್ಲಾನು ನೋಡ್ಕೊಳ್ಳೋದು ಅವ್ರ ಕಾಸ್ಟ್ಯೂಮ್ ಡಿಸೈನರ್. ಹೀಗಾಗಿ ಪೊಲೀಸರು ಅವರನ್ನ ವಿಚಾರಣೆ ಮಾಡಿದಂತಹ ಸಂದರ್ಭದಲ್ಲಿ ನಾನು ಆ ಬಟ್ಟೆಗಳನ್ನ ವಿಜಯಲಕ್ಷ್ಮಿ ಮನೆಯವರೆಲ್ಲ ಇಟ್ಟಿದ್ದೇನೆ ಅಂತೇಳಿ ಹೇಳಿ ಬಾಯ್ ಬಿಟ್ಟಿರುವಂತದ್ದು. ಹಾಗಾಗಿ ಅಲ್ಲಿ ವಿಜಯಲಕ್ಷ್ಮಿ ಅವರ ಪ್ಲಾಟ್ ಅಲ್ಲಿ ಹೋಗಿ ಆ ಬಟ್ಟೆಗಳನ್ನ ಈಗ ಜಪ್ತಿ ಮಾಡ್ಕೊಂಡು ಏನ್ ದರ್ಶನ್ ಹಾಕಿದಂತ ಬಟ್ಟೆ ಏನಿತ್ತು ಅದನ್ನ ಜಪ್ತಿ ಮಾಡ್ಕೊಂಡ್ ಬಂದಿದ್ದಾರೆ. ಆದ್ರೆ ವಿಜಯಲಕ್ಷ್ಮಿ ಮನೆಯವರ ಮನೇಲಿ ಇಟ್ಟಂತದ್ದು ಮತ್ತೆ ವಿಜಯಲಕ್ಷ್ಮಿ ಮನೆಯಲ್ಲಿ ಇವ್ರಿಗೆ ತೆಗೆದುಕೊಂಡೋಗಿ ಅವ್ರಿಗೂ ಕೂಡ ಮಾಹಿತಿ ಇರ್ಲಿಲ್ಲ, ಇವ್ರಿಗೂ ಮಾಹಿತಿ ಇರ್ಲಿಲ್ಲ ಅಂತ. ಆದ್ರೆ ಕಾಸ್ಟ್ಯೂಮ್ ಡಿಸೈನರ್ ತಗೊಂಡೋಗಿ ಯಾಕೆ ಅಲ್ಲಿ ಇಟ್ರು ಅನ್ನೋದ್ರ ಬಗ್ಗೆ ಇನ್ನೂ ಅನುಮಾನ ಇರುವಂತದ್ದು. ಜೊತೆಗೆ ದರ್ಶನ್ ಅವರು ಅಲ್ಲಿ ಇರ್ತಾರೆ, ಆರ್ ಆರ್ ನಗರದಲ್ಲಿ ಇರ್ತಾರೆ, ಮತ್ತೆ ಅಲ್ಲಿ ಅವರ ಪತ್ನಿಯವರ ಮನೆಯಲ್ಲೂ ಕೂಡ ಅಲ್ಲಿ ಹೋಗಿರುವಂತದ್ದು. ಆದ್ರೆ ಸಹಜವಾಗಿ ಬಟ್ಟೆಗಳನ್ನ ಅಲ್ಲಿ ಮತ್ತೆ ಇಲ್ಲೂ ಎಲ್ಲ ಕಡೆ ಇರ್ತದೆ. ಆದ್ರೆ ಈ ಒಂದು ಸಂದರ್ಭದಲ್ಲಿ ಈ ಬಟ್ಟೆಗಳನ್ನ ಅಲ್ಲಿ ಕಾಸ್ಟ್ಯೂಮ್ ಡಿಸೈನರ್ ಇಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆ ಬಗ್ಗೆ ಪೊಲೀಸರು ಸ್ವಲ್ಪ ಅದ್ರ ಬಗ್ಗೆ ಅನುಮಾನ ಪಟ್ಟು ಈಗ ಆ ಆಯಾಮದಲ್ಲಿ ಕೂಡ ತನಿಖೆಯನ್ನ ಮಾಡ್ತಾ ಇರುವಂತದ್ದು ಪೃಥ್ವಿರಾಜ್.
ಓಕೆ, ಧನ್ಯವಾದ ಗಂಗಾಧರ್ ನಿಮ್ಮೆಲ್ಲ ಮಾಹಿತಿಗಾಗಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.